ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಶಾರದಾ ಸಿದ್ದು ಮನೆಗೆ ಏನೇನು ಬೇಕು ಆ ಐಟಮ್ನೆಲ್ಲ ತಗೊಬಿಟ್ಟು ಬಂದು ಜೋಡಿಸ್ತಾ ಇರಬೇಕಾದ್ರೆ ಅನಸೂಯೆ ಹೇಳ್ತಾಳೆ, ಸಿದ್ದವರೇ ಮನೆಗೆ ನಾವು ಬಂದಿದ್ದೀವಿ, ಹೊಸ ಮನೆಗೆ ಬಂದಿದ್ದೀವಿ, ಹೇಗಿದ್ರು ಹಾಲು ಕುಸ್ತಿದ್ದೀವಿ, ನಾವೇ ನಾಲ್ಕು ಜನ ಇದ್ದರೆ ಏನು ಚೆನ್ನಾಗಿರುತ್ತೆ, ಅಕ್ಕಪಕ್ಕದವ್ರನ್ನೂ ಕರೇನ ಕಣೆ ಶಾರದಾ ಅಂತ ಅನ್ಬೇಕಾದ್ರೆ, ಸರಿಯಮ್ಮ ನಾನು ಕರೆದು ಬರ್ತೀನಿ ಅಂತ ಪಕ್ಕದ ಮನೆ ಕರೆಯೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಸಿದ್ದನು ಸಹ ನಾನು ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಹಾಗೆ ಇಬ್ಬರು ಜೊತೆಯಾಗಿ ಹೋಗ್ತಾ ಇರಬೇಕಾದ್ರೆ ಒಂದು ಮನೆ ಕಾಲಿಂಗ್ ಬೆಲ್ನ ಆನ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆ ಹೆಂಗಸು ಡೋರ್ ಓಪನ್ ಮಾಡಿ ಏನಮ್ಮ ಅಂತ ಅಂದಾಗ, ನಾವಿಲ್ಲಿ ಪಕ್ಕದ ಮನೆಗೆ ಬಾಡಿಗೆ ಬಂದಿದ್ದೀವಿ ಅಂತ ಶಾರದೆ ಹೇಳ್ತಿರ್ಬೇಕಾದ್ರೆ, ನನಗೆಲ್ಲ ಚೆನ್ನಾಗಿ ಗೊತ್ತು ಕಣಮ್ಮ, ನೀನು ನಿನ್ನ ಗಂಡ ಹಾಗೆ ನಿಮ್ಮತ್ತೆ ನಿನ್ನ ಮಗಳು ಎಲ್ಲರೂ ಸಹ ಬಂದಿದ್ದೀರಾ, ನಾವು ಚೆನ್ನಾಗಿ ನೋಡಿದ್ದೀವಿ, ಹಾಗೆ ಹೋಗ್ಬೇಕಾದ್ರೆ ಜಗಳಾಡ್ಕೊಂಡು ಹೋಗ್ತಾ ಇದ್ರಿ ಕಿತ್ತಾಡ್ಕೊಂಡು, ಇವಾಗ ನೋಡಿದ್ರಿ ಇಷ್ಟು ಖುಷಿ ಖುಷಿಯಾಗಿ ಬಂದಿದ್ದೀರಾ, ಹಾಲು ಕುಸ್ತಿದ್ದೀರಾ, ಅದಕ್ಕೆ ಕರೆಯಕ್ಕೆ ಬಂದಿದ್ದೀರಾ ಅಲ್ವಾ ಅಂತ ಅನ್ಬೇಕಾದ್ರೆ ಶಾರದಾ ಸಿದ್ದು ಏನು ಮಾತಾಡದೆ ಅವ್ರ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಸಿದ್ದು, ಇದೆಲ್ಲ ನಿಮಗೆ ಗೊತ್ತಾ ಅಜ್ಜಿ ಅಂತ ಅನ್ಬೇಕಾದ್ರೆ, ಆ ನನಗೇನು ಕಿವಿ ಕೇಳಿಸಲ್ವಾ, ಹಾಗೆ ಕಣ್ಣು ಕಾಣಿಸಲ್ವಾ, ನನಗೆಲ್ಲ ಗೊತ್ತು. ಆ ಮಂಜುನಾಥ ಇದನ್ನೆಲ್ಲ ಸಿಕ್ಕಾಪಟ್ಟೆ ಎಣ್ಣೆ ಕುಡಿದ್ಬಿಟ್ಟು ನನ್ನನ್ನು ಮುತ್ಕಿ ಮುತ್ಕಿ ಅಂತ ಬೈತಾನೆ. ಆ ಪಕ್ಕದ ಮನೇನು ಐನೂರು ರೂಪಾಯಿ ದುಡ್ಡಿಸ್ಕೊಂಡೋಗಿ ನನಗೆ ಕೊಡ್ದಲ್ಲೇ ಯಾಮಾರಿಸ್ತಿದ್ದಾನೆ, ಒಂದು ವರ್ಷ ಆಯಿತು ಇನ್ನೂ ಕೊಟ್ಟಿಲ್ಲ ಅಂತ ಅನ್ಬೇಕಾದ್ರೆ ಇವರಿಬ್ರಿಗೂ ಆಶ್ಚರ್ಯ ಆಗ್ತಾ ಇರುತ್ತೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಅಜ್ಜಿ ಅದನ್ನೆಲ್ಲ ಬಿಟ್ಬಿಡಿ, ನಮ್ಮ ಮನೇಲಿ ಹಾಲು ಉಕ್ಸ್ತಾ ಇದ್ದೀವಿ, ನೀವು ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಬೇಕಾದ್ರೆ, ಏ ತಡಿಯಪ್ಪ, ನಂದು ಇನ್ನೂ ಮಾತು ಮುಗ್ದಿಲ್ಲ, ನನ್ನ ಮಾತು ನೀನು ಕೇಳಿಸ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಅಜ್ಜಿ ಹೇಳ್ತಾ ಇರ್ತಾಳೆ, ಅಲ್ಲ ಕಣಪ್ಪ, ನನ್ನ ಮಾತನ್ನ ನೀನು ಕೇಳಲ್ಲ ಅಂತದ್ರಲ್ಲಿ ನೀನು ಹೆಂಡ್ತಿ ಮಾತು ಕೇಳ್ತೀಯ ಅಂತ ಬೈತಿರ್ಬೇಕಾದ್ರೆ, ಬಂದ್ರಿ ಶಾರದವರು ಹೋಗೋಣ, ಈ ಅಜ್ಜಿ ಏನಾದರೂ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡಿದಾರಾ, ಯಾಕೆ ಅಂತಂದರೆ ಏನೇ ನಡೀತೈತೆ ಎಲ್ಲ ವಿಷಯನೂ ಸಹ ಈ ಅಜ್ಜಿ ಎಲ್ಲರ ಮುಂದೆ ಹೇಳ್ಬಿಡ್ತಾರೆ, ಬನ್ನಿ ಹೋಗೋಣ, ಬೇರೆ ಮನೆಯವ್ರನ್ನ ಕರೆಯೋಣ ಅಂತ ಬರ್ತಾ ಇರ್ತಾರೆ. ಹಾಗಿನ್ನ ಪಕ್ಕದ ಮನೆಯವರು ಜಗಳ ಆಡ್ಕೊಂಡು ಬರ್ತಾ ಇರ್ತಾರೆ. ಹೆಂಡ್ತಿ ಇರ್ತಾ ಇರ್ತಾಳೆ, ನಿನಗೆ ತಲೆಯಲ್ಲಿ ಬುದ್ಧಿ ಇಲ್ವಾ, ಚೌಕಾಸಿ ಮಾಡಿ ತರಕಾರಿ ಎಲ್ಲ ತರಬೇಕಿತ್ತು ಅಲ್ವಾ ಅಂತ ಅಂದಾಗ, ಅವ್ರು ಕೊಡಬೇಕಲ್ವಾ ಅಂತ ಗಂಡ ಹೇಳ್ತಿರ್ಬೇಕಾದ್ರೆ, ಏನು ಕೊಡಬೇಕಲ್ವಾ, ಅವ್ನು ಐವತ್ತು ರೂಪಾಯಿ ಹೇಳಿದರೆ ನೀವು ಇಪ್ಪತ್ತು ರೂಪಾಯಿ ಅಂತ ವಾದ ಮಾಡಬೇಕಿತ್ತು, ಆಗ ಇಪ್ಪತ್ತೈದು ರೂಪಾಯಿಗಾದರೂ ಬರೋನು ಅಂತ ಜಗಳ ಮಾಡ್ತಿರ್ಬೇಕಾದ್ರೆ ಸಿದ್ದು ಶಾರದಾ ಬರ್ತಾರೆ. ಎಕ್ಸ್ಕ್ಯೂಸ್ ಮೀ, ನೋಡಿ ಮೇಡಮ್, ನಾವಿಲ್ಲಿ ಹೊಸ ಮನೆಗೆ ಬಂದಿದ್ದೀವಿ, ಇವತ್ತು ಹಾಲು ಕುಸ್ಬೇಕು ಅಂತ ಅಂದ್ಕೊಂಡಿದ್ವಿ, ದಯವಿಟ್ಟು ನೀವು ಬನ್ನಿ ಅಂತ ಅಂದಾಗ ಇಬ್ಬರು ಆಶ್ಚರ್ಯದಿಂದ ಅವರಿಬ್ಬರು ಮುಖನ ನೋಡ್ತಾ ಇರ್ತಾರೆ. ಹಾಗೆ ಪಕ್ಕದ ಮನೆ ಗಂಡಸು ಹೇಳ್ತಾ ಇರ್ತಾರೆ, ಅಪ್ಪ ನಿಮ್ಮ ಧೈರ್ಯನ ಮೆಚ್ಚಬೇಕಂಡ್ರಿ, ಏನ್ರಿ ಈ ಮನೆಗೆ ಬಾಡಿಗೆ ಬಂದಿದ್ದೀರಾ ಅಂತ ಅಂದಾಗ ಸಿದ್ದು ಶಾಕ್ ಆಗ್ತಾ ಇರುತ್ತೆ. ಏನು ಸರ್ ಹೇಳ್ತಾ ಇದ್ದೀರಾ, ಮನೇಲಿ ಏನಾದರೂ ಇದೆಯಾ ಅಂತ ಅಂದಾಗ ಅವ್ರ ಹೆಂಡ್ತಿ ಹೇಳ್ತಾ ಇರ್ತಾಳೆ, ಯಾಕ್ರಿ ಹಂಗಂತ ಅಂತೀರಾ, ಸುಮ್ಮನೆ ಇರ್ರಿ ಪಾಪ, ಇವಾಗಷ್ಟೇ ಬಂದಿದ್ದಾರೆ, ಹಾಲು ಕುಸ್ತಾ ಇದ್ದಾರೆ, ಅವ್ರನ್ನೆಲ್ಲ ಹೇಳಿ ಎದುರಿಸ್ಬೇಡಿ ಅಂತ ಅನ್ಬೇಕಾದ್ರೆ, ನೀವು ಬರ್ತೀರಲ್ವ ನಮ್ಮ ಮನೆಗೆ ಹಾಲು ಕುಸ್ತಾ ಇದ್ದೀವಿ ಅಂತ ಅಂದಾಗ, ಆಯಿತು ಬಿಡಿ ಬರ್ತೀವಿ, ಪಕ್ಕದ ಮನೆಯವರೆಲ್ಲ ನಾನು ಕರ್ಕೊಬರ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಎಲ್ಲರೂ ಒಟ್ಟಿಗೆ ತಾನೇ ಇರಬೇಕಾಗಿದ್ದು ಅಂತ ಅಂದ್ಬಿಟ್ಟು ಅಕ್ಕಪಕ್ಕ ಜನಗಳನ್ನೆಲ್ಲ ಕರೀತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಏನ್ರಿ ಇವ್ರು ಇಷ್ಟು ಫಾಸ್ಟ್ ಇದ್ದಾರೆ ನೋಡ್ರಿ, ಕರೆದ ತಕ್ಷಣ ಎಲ್ಲರೂ ಬಂದರು ಅಂತಂದಾಗ ಅವರು ಕರೀಲಿಲ್ಲ ಕಣ್ರಿ, ಕಿರ್ಚಿದ್ರು, ಸುಮ್ಮನೆ ಇರ್ರಿ ಅಂತ ಹೇಳ್ತಾ ಇರ್ತಾಳೆ. ಹಾಗೇನೊಂದು ಕಡೆ ಜ್ಯೋತಿಕಾ ಹಬ್ಬ ಹೆಂಗೋ ನಾಟಕ ಮಾಡಿ ಬಂದಿರೋ ಗಂಡನ ನಾನು ಓಡಿಸ್ಬಿಟ್ಟೆ ಅಂತ ಖುಷಿ ಪಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ದಶರಥ ಹೇಳ್ತಾ ಇರ್ತಾನೆ, ಅಪ್ಪ ಸುಮಿತ್ರಾ, ನಾನೊಂದು ಮಾತು ಹೇಳ, ಅಲ್ಲ, ಜೋ ಕೊರಗ್ತಾಳೆ ಅಂತ ನಾವು ಹಾಗೆ ಸುಮ್ಮನೆ ಇರೋಕ್ಕಾಗುತ್ತಾ? ಒಬ್ಬ ಆತ್ಮೀಯ ಫ್ರೆಂಡ್ನ ಕಳ್ಕೊಂಡ್ಮೇಲೆ ಎಷ್ಟು ದುಃಖ ಆಗುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದನ್ನು ಮರಿಬೇಕು ಅಂತಂದರೆ ಅವನ ಜಾಗಕ್ಕೆ ಇನ್ನೊಬ್ಬ ಆತ್ಮೀಯ ಫ್ರೆಂಡ್ ಬರಲೇಬೇಕಲ್ವಾ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಸುಮಿತ್ರನು ಸಹ ಹೇಳ್ತಾ ಇರ್ತಾಳೆ, ಹೌದು ರೀ, ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ. ನಾನು ಎಷ್ಟು ಸಲ ಇವಳಿಗೆ ಹೇಳಿದ್ದೀನಿ ಗೊತ್ತಾ, ಸಿದ್ದು ನಿನ್ನ ಜೀವನದಲ್ಲಿ ಮುಗ್ದೋಗಿರೋ ಅಧ್ಯಾಯ, ನಿನ್ನ ಹಣೆ ಬರದಲ್ಲಿ ಅವನಿಲ್ಲ ಅಂತ ಹೇಳಿದ್ರು ಸಹ ಇವಳ ಮನಸ್ಸಿಗೆ ಅದು ನಾಟದೇ ಇಲ್ಲ. ಅದೇ ಇವಳು ಇಷ್ಟಪಡೋ ಹುಡುಗ ಬಂದರೆ ಸರಿ ಆಗ್ತಾಳೆ ಅಂತ ಹೇಳ್ತಾ ಇದ್ರೆ ಜ್ಯೋತಿಕ ತುಂಬ ಕೋಪ ಮಾಡಿಕೊಂಡು ಮಮ್ಮ ಅಂತ ಜೋರಾಗೆ ಕಿರಿತಾ ಇರ್ತಾಳೆ. ಆಗ ವಿಮಲ ಹೇಳ್ತಾ ಇರ್ತಾಳೆ, ಸುಮಿತ್ರ ಹೇಳಿದ್ರಲ್ಲಿ ತಪ್ಪೇನಿದೆ ಜ್ಯೋತಿಕಾ, ಅರ್ಥ ಮಾಡ್ಕೊಳ್ಳಮ್ಮ ಅಂತ ಅನ್ಬೇಕಾದ್ರೆ ಮುರುಳಿನೂ ಸಹ, ನೋಡಮ್ಮ ಜ್ಯೋತಿಕಾ, ಯಾವಾಗಲೂ ನಿಂತ ನೀರು ಥರ ನಿಂತ್ಕೋಬಾರ್ದು ಕಣಮ್ಮ, ಹರಿಯೋ ನೀರು ಥರ ನಾವು ಜೀವನದಲ್ಲಿ ಹರಿತಾ ಹೋಗ್ತಾ ಇರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಸರಿಯಾಗಿ ಹೇಳಿದ್ರಿ ಮುರಳಿ ಬಾವ ಅಂತ ದಶರಥ ಹೇಳ್ತಾ ಇರ್ತಾನೆ. ಹಾಗೆ ದಶರಥ ಮತ್ತೆ ಹೇಳ್ತಾ ಇರ್ತಾನೆ, ನೋಡಿ ಬಾವ, ಜ್ಯೋತಿಕನಿಗೆ ತುಂಬ ಕೋಪ ಹಾಗೆ ಕಣ್ಣೀರು ಎಲ್ಲ ಜಾಸ್ತಿನೇ ಇರ್ಬೋದು, ಆದರೆ ನಾವೆಲ್ಲ ಮಾಡ್ತಾ ಇರೋದು ಅವಳು ಒಳ್ಳೇದಕ್ಕೆ ಅಂತ ಅವಳಿಗೆಲ್ಲ ಅರ್ಥ ಮಾಡ್ಕೊಳ್ಳೋವಷ್ಟೇನು ದಡ್ಡಿ ಎಲ್ಲ, ಅವಳಿಗೆಲ್ಲ ಖಂಡಿತ ಅರ್ಥ ಆಗ್ತಿದೆ. ಹಾಗೆ ಅಪ್ಪ ತಗೊಂಡಿರೋ ಡಿಸಿಷನ್ ಕರೆಕ್ಟ್ ಆಗಿದೆ, ಈ ಗಂಡ ಇಲ್ಲದ್ರೇನು ಬೇರೆ ಗಂಡು ಕರ್ಸೋಣ, ಅವಳಿಗೆ ಇಷ್ಟ ಆಗೋವರೆಗೂ ಗಂಡ ನಾವು ತೋರಿಸಿ ಒಳ್ಳೆ ಹುಡುಗನ ಅವಳಿಗೆ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇರಬೇಕಾದ್ರೆ, ಅಲ್ಲ ಕೊಡೋ ದಶರಥ ಏನಾಗಿದೆ, ಅವಳು ತುಂಬ ನೊಂದ್ಕೊಂಡಿದ್ದಾಳೆ, ಸ್ವಲ್ಪ ಟೈಮ್ ಕೊಡೋಣ ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ಇದು ಜ್ಯೋತಿಕಾ ಅಪ್ಪನಾಗಿ ನನ್ನ ಡಿಸಿಷನ್ನು, ನನ್ನ ನಿರ್ಧಾರ ಅಂತ ಹೇಳ್ತಾ ಇರ್ತಾನೆ. ಹಾಗೆ ದಶರಥ ಮತ್ತೆ ಹೇಳ್ತಾ ಇರ್ತಾನೆ, ಜ್ಯೋತಿಕಾ ಮದುವೆ ಆಗಲೇಬೇಕು, ಖಂಡಿತ ಆಗೇ ಆಗುತ್ತೆ, ಈ ನಿರ್ಧಾರನ ಯಾರೂ ಬದಲಾಯಿಸೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ತನ್ನ ಮನಸ್ಸಲ್ಲೇ ಜ್ಯೋತಿಕಾ ಬೈಕೋತಾ ಇರ್ತಾಳೆ, ತಾತನೇಗೋ ನಾನು ನಿಭಾಯಿಸ್ದೆ, ಆದರೆ ಈ ಡ್ಯಾಡ್ದೊಂದು ಇನ್ನೊಂದು ರಗಳೆ ಆಯ್ತಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಹಾಲು ಉಗ್ಸೋಕ್ಕೆ ಕರೆದ ತಕ್ಷಣ ಎಲ್ಲ ಜನಗಳು ಬಂದು ಮಾತಾಡ್ತಾ ಇರ್ತಾರೆ. ಸಿದ್ದು ಶಾರದನ ನೋಡಿ, ನಿಮಗೆ ಇದೇ ಮನೆನ ಸಿಕ್ಕಿದ್ದು, ಇನ್ಯಾವ ಮನೆನೂ ಸಿಕ್ಲಿಲ್ವಾ, ನೋಡೋಕೆ ದೊಡ್ಡೋರ್ ಥರ ಕಾಣ್ತಾ ಇದ್ದೀರಾ, ಅಲ್ಲ ಕಣಪ್ಪ ಕಡಿಮೆ ಬಾಡಿಗೆ ಅಂತ ಈ ಮನೆಗೆ ಬಂದೆ ಅಂತ ಅನ್ಬೇಕಾದ್ರೆ, ಹಾಗೇನಿಲ್ಲ ಆಂಟಿ, ಮನೆ ಚೆನ್ನಾಗಿತ್ತಲ್ಲ ಅದಕ್ಕೆ ಉಳ್ಕೊಂಡ್ವಿ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ, ಈ ಮನೆ ಯಾರಪ್ಪ ತೋರಿಸಿದ್ದು, ಆ ಬ್ರೋಕರ್ ತೋರಿಸಿದ್ದು, ಆ ಬ್ರೋಕರ್ ರಾಜಣ್ಣ ಹಂಗೆ ಎಲ್ಲರನ್ನೂ ಕರ್ಕೊಬಂದು ತೋರಿಸ್ತಾ ಇದ್ದ, ಯಾರೂ ಸೆಟ್ಟಾಗಲಿಲ್ಲ, ಎಲ್ಲ ಬೇಡ ಬೇಡ ಅಂತ ಹೋದರು, ಆದರೆ ನೀವು ಮಾತ್ರ ಬಂದು ಇಲ್ಲಿ ತಗ್ಲಾಕೊಂಡ್ರಿ ಅಂತ ಅನ್ಬೇಕಾದ್ರೆ ಇವರಿಬ್ರಿಗೂ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಅಲ್ಲೊಂದು ಅಜ್ಜಿ ಹೇಳ್ತಾ ಇರ್ತಾರೆ, ಸಿದ್ದನ ನೋಡಿ ನಿಮ್ಮನ್ನೆಲ್ಲೋ ನೋಡಿದ್ದೀನಲ್ಲ, ಪೇಪರಲ್ಲೋ ಟಿ ವಿಲೋ ನೋಡಿದ್ದೀನಿ ಅಂತ ಅನ್ಬೇಕಾದ್ರೆ, ಅಷ್ಟೊತ್ತಿಗೆ ಅನಸೂಯ ಅದು ಇವ್ರು ಇವರು ಅಂತ ಹೇಳಕ್ಕೆ ಹೋಗ್ತಿರ್ಬೇಕಾದ್ರೆ ಅಜ್ಜ ಹೇಳ್ತಾ ಇರ್ತಾರೆ, ಏ ಸುಮ್ಮನೆ ಇವ್ರೇನು ದೊಡ್ಡ ಹೀರೋನೇನೆ, ಟಿ ವಿಲೆಲ್ಲ ನೋಡೋಕ್ಕೆ ಪ್ರಪಂಚದಲ್ಲಿ ಒಂದೇ ಥರ ಇರೋರು ಏಳು ಜನ ಇರ್ತಾರಂತೆ, ನೀನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀಯಾ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಒಳೊಳಗೆ ನಗಾಡ್ತಾ ಇರ್ತಾನೆ. ಹಾಗೆ ಅಲ್ಲೊಬ್ಬ ದೊಡ್ಡ ಮನುಷ್ಯ ಬಂದ್ಬಿಟ್ಟು, ಗುಂಪು ಮಾಡ್ಕೊಂಡು ಏನು ಮಾಡ್ತಾ ಇದ್ದೀರಾ, ಎಲ್ಲ ಒಟ್ಟಿಗೆ ನಿಂತಿದ್ದೀರಲ್ಲ, ಕಸ ಏನಾದರೂ ಬಿದ್ದರೆ ಯಾರು ಕ್ಲೀನ್ ಮಾಡ್ತಾರೆ, ನಾನು ಬರೋ ಅಷ್ಟ್ರಲ್ಲಿ ನೀವು ಹೋಗಬೇಕು ಅಂತ ಕೂಗಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಟ್ಟಾರೆ ಹೆಂಗಸು ಸಿದ್ದುಗೆ ಹೇಳ್ತಾ ಇರ್ತಾರೆ, ಇದಕ್ಕೆಲ್ಲ ನೀನು ತಲೆ ಕೆಡ್ಸ್ಕೊಬೇಡ ಕಣಪ್ಪ, ಈ ವಯ್ಯ ಯಾವಾಗಲೂ ಹಿಂಗೆ ಆಡೋದು, ಇದೆಲ್ಲ ಕಾಮನ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮನುಷ್ಯ ಅವ್ರ ಮನೆ ಹತ್ರನೂ ನಿಂತ್ಕೊಳಕ್ ಬಿಡಲ್ಲ, ಹಾಗೆ ಬೀದಿಲೂ ನಿಂತ್ಕೊಳಕ್ ಬರಲ್ಲ, ಇವನೊಬ್ಬ ಮೆಂಟ್ಲು ಸವಾಸ್ ಅಂತ ಬೈತಾ ಇರಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ನಮ್ಮ ಮನೇಲಿ ಹಾಲು ಉಗ್ಸ್ತಾ ಇದ್ದೀವಿ ಆಂಟಿ, ಎಲ್ಲರೂ ಬನ್ನಿ ಪ್ಲೀಸ್ ಅಂತ ಕರಿತಿರ್ಬೇಕಾದ್ರೆ ಎಲ್ಲರೂ ಆಶ್ಚರ್ಯದಿಂದ ದೀಪು ಮುಖನ ನೋಡ್ತಾ ಇರ್ತಾರೆ.
ಅಷ್ಟೊತ್ತಿಗೆ ಪಕ್ಕದ ಮನೆ ದೊಡ್ಡಜ್ಜಿ ಬಂದ್ಬಿಟ್ಟು ಹೇಳ್ತಾ ಇರ್ತಾರೆ, ಏನೇ ಮಾತಾಡ್ತಿದ್ರೆ ಎಲ್ಲರೂ ಗುಂಪು ಕಟ್ಕೊಂಡು ರಗಳೆ ಮಾಡ್ತಾ ಇದ್ದೀರಾ, ಪಾಪ ಮನೆಗೆ ಬಾಡಿಗೆ ಬಂದಿರೋರು ಹಾಲು ಕುಸ್ತಿದ್ದೀವಿ ಬನ್ನಿ ಅಂತ ಕರೆದ್ರೆ ಇಲ್ದಿದ್ನೆಲ್ಲ ಮಾತಾಡ್ಕೊಂಡು ಕೂತಿದ್ದೀರಲ್ಲ ಅಂತ ಅನ್ಬೇಕಾದ್ರೆ ನೀವು ಹೋಗಿ ಹಾಲು ಕುಸ್ತಾ ಇರಿ, ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಒಟಾರದೆಲ್ಲರೂ ಸಹ ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಎಲ್ಲ ಹೆಂಗಸರು ಸಹ ಗುಂಪಾಕೊಂಡು, ಅಲ್ಲ ನಮಗಂತೂ ಈ ವಿಷಯ ತುಂಬ ಚೆನ್ನಾಗಿ ಗೊತ್ತು, ಅವ್ರಿಗಂತೂ ಗೊತ್ತಿಲ್ಲ, ಹೆಂಗೆ ಮನೆಗೆ ಹೋಗೋದು ಅಂತ ಅಂದಾಗ ಆ ಮುದುಕಿ ಗೊತ್ತಾದರೆ ನಮ್ಮನ್ನು ಬೈತಾಳೆ, ಹೆಂಗೋ ಹೋಗಿ ಬರೋಣ ಅಂತ ಎಲ್ಲರೂ ಸಹ ಶಾರದಾ ಮನೆಗೆ ಹೋಗ್ತಾ ಇರ್ತಾರೆ. ಹಾಗೆ ಎಲ್ಲರೂ ಭಯ ಪಟ್ಕೊಂಡು ಮನೆಯೊಳಗಡೆ ಬರ್ತಾ ಇರಬೇಕಾದ್ರೆ ಹೇಳ್ತಾ ಇರ್ತಾರೆ, ಅಲ್ಲ ಮನೆ ನಾವು ಯಾವುದೋ ರೀತಿ ಇದೆ ಅಂತ ಅಂದ್ಕೊಂಡಿದ್ವಿ, ಪರವಾಗಿಲ್ಲ ಕ್ಲೀನಾಗಿದೆ ಅಂತ ಜನಗಳು ಮಾತಾಡ್ತಾ ಇರಬೇಕಾದ್ರೆ ಅನಸೂಯ ಹೇಳ್ತಾ ಇರ್ತಾಳೆ, ಮತ್ತು ನಮ್ಮ ಶಾರದಾ ಅಂತಂದರೆ ಕಮ್ಮಿನಾ, ನಮ್ಮ ಶಾರದಾ ಇದ್ದ ಕಡೆ ಎಲ್ಲ ಕ್ಲೀನ್ ಜಾಸ್ತಿನೇ ಅಂತ ಅನ್ಬೇಕಾದ್ರೆ, ಓಹೋ ನಿಮ್ಮ ಮಗಳ ಅವರು ಅಂತ ಅನ್ಬೇಕಾದ್ರೆ, ಅಲ್ಲ ಅಲ್ಲ ಇವಳು ನನ್ನ ಸೊಸೆ ಅಂತ ಅನ್ಬೇಕಾದ್ರೆ, ಓ ಹಾಗಾದರೆ ಇವರು ನಿಮ್ಮ ಮಗನ ಅಂತ ಕೇಳ್ತಾ ಇರ್ತಾರೆ. ಆಗ ದೀಪು ಓಡ್ ಬಂದ್ಬಿಟ್ಟು, ಇಲ್ಲ ಇಲ್ಲ ಇವರು ಇವ್ರ ಮಗ ಅಲ್ಲ ನನ್ನ ಫ್ರೆಂಡು ಅಂತ ಅಂದಾಗ, ಹಾಗಾದರೆ ಸಿದ್ದು ನಿಮ್ಮ ಅಪ್ಪ ಅಲ್ವಾ ಅಂತ ಜನ ಕೇಳ್ತಾ ಇರಬೇಕಾದ್ರೆ, ಸಿದ್ದು ನನ್ನ ಫ್ರೆಂಡು ಹೌದು ಅಪ್ಪನೂ ಹೌದು ಅಂತ ಅನ್ಬೇಕಾದ್ರೆ ಎಲ್ಲ ಜನಗಳು ಮಾತಾಡ್ತಾ ಇರ್ತಾರೆ. ಹಾಗೆ ಎಲ್ಲ ಹೆಂಗಸ್ರುಗಳು ಹೇಳ್ತಾ ಇರ್ತಾರೆ, ಇವ್ರ ಸಂಬಂಧ ಏನೋ ವಿಚಿತ್ರ ಇದೆ ಅಂತ ಮಾತಾಡ್ತಿದ್ರೆ ಸಿದ್ದು ಮಾತ್ರ ಹಾಗೆ ಅವ್ರ ಮಾತನ್ನ ಕೇಳಿಸ್ಕೊತಾ ಇರ್ತಾನೆ. ಹಾಗೆ ಅಲ್ಲಿ ಬಂದಿರೋ ದೊಡ್ಡಜ್ಜಿ ಹೇಳ್ತಾ ಇರ್ತಾರೆ, ನಿಮ್ಗೆ ಯಾಕೆ ಬೇಕು ಊರು ಉಸಾಬರಿ ಎಲ್ಲ, ಅವ್ರ ಸಂಬಂಧ ಹೇಗಾದರೂ ಇರಲಿ, ಇಲ್ಲೇನು ಬಂದಿದ್ರೆ ಕೆಲಸ ಮಾಡ್ಕೊಂಡು ಹೊರಡ್ರೆ ಬರೀ ಅಕ್ಕಪಕ್ಕದ ವಿಚಾರನ ಮಾತಾಡೋದಾಯ್ತು ಅಂತ ಬೈತಿರ್ಬೇಕಾದ್ರೆ ಈ ಮುದುಕಿ ಒಬ್ಳು ಅಂತ ಅಲ್ಲಿರೋ ಹೆಂಗಸರು ಬೈಕೋತಾ ಇರ್ತಾರೆ. ಅಲ್ಲ ಕಣೆ, ಆ ಡುಮ್ಮಿ ಎಲ್ಲರನ್ನೂ ಕರ್ಕೊಂಬಂದು ಇಲ್ಲಿ ಬಿಟ್ಟು ಅವಳೇ ಓಡೋಗಿದ್ದಾಳೆ, ಈ ಮನೆಗೆ ಬೇರೆ ಬಂದಿದ್ದೀವಿ, ಏನಾಗುತ್ತೋ ಎತ್ತಾಗುತ್ತೋ ಅಂತ ಎಲ್ಲ ಹೆಂಗಸರು ಮಾತಾಡ್ಕೊತಿರ್ಬೇಕಾದ್ರೆ ಆ ದೊಡ್ಡಜ್ಜಿ ಹೇಳ್ತಾ ಇರ್ತಾರೆ, ಬೇಗ ಹಾಲು ಉಕ್ಸಮ್ಮ ಟೈಮ್ ಆಗುತ್ತೆ ಅಂತ ಅಂದಾಗ ಶಾರದಾ ಹಾಲು ಉಕ್ಸೋಕೆ ರೆಡಿ ಮಾಡ್ಕೋತಾ ಇರ್ತಾಳೆ. ಹಾಗೆ ಹಾಲು ಚೆನ್ನಾಗಿ ಉಕ್ಕಿದ ತಕ್ಷಣ ದೀಪು ತುಂಬ ಖುಷಿಯಿಂದ ಕುಣಿದಾಡ್ತಿರ್ಬೇಕಾದ್ರೆ ಎಲ್ಲರಿಗೂ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಎಲ್ಲರೂ ಒಂದು ನಿಮಿಷ ನಿಂತ್ಕೊಳ್ಳಿ ಹಾಲು ಕೊಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಹಾಲು ಕೊಡ್ತಾ ಇದ್ರೆ ಎಲ್ಲರೂ ಚೆನ್ನಾಗಿ ಹಾಲು ಕುಡಿತಿದ್ರೆ ಆ ಒಟಾರದ ಹೆಂಗಸ್ರು ಮಾತ್ರ ಹಿಂದೆ ಮುಂದೆ ನೋಡ್ಕೊಂಡು ಕುಡಿತಾ ಇರ್ತಾರೆ. ಆಗ ಸಿದ್ದು ಸಂಕೋಚ ಪಟ್ಕೋಬೇಡ, ನಿಮ್ಮನೆಯವರು ಅಂತ ಅಂದ್ಕೊಂಡು ಹಾಲು ಕುಡೀರಿ ಅಂತ ಅಂದಾಗ ಎಲ್ಲರೂ ಹಾಲು ಕುಡಿತಾ ಇರಬೇಕಾದ್ರೆ ಅಲ್ಲಿ ಹಿರಿಯರು ಇರಬೇಕಾದ್ರೆ ಹೇಳ್ತಾ ಇರ್ತಾರೆ, ನೀವು ನೂರು ಕಾಲ ಚೆನ್ನಾಗಿರಿ, ಈ ಮನೆಗೆ ಬಂದಿದ್ರೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಿನ್ನ ಹೆಂಡ್ತಿ ಕರಿಯಪ್ಪ ಅಂತ ಅಂದಾಗ ಶಾರದವರೇ ಬನ್ನಿ ಅಂತ ಸಿದ್ದು ಕರಿತಾ ಇರ್ತಾನೆ. ಆಗ ಅನುಸೂಯ ಹೋಗು ಅಂತ ಕಳಿಸ್ದಾಗ ನೀವಿಬ್ಬರು ಜೋಡಿ ಚೆನ್ನಾಗಿದೆ, ನೂರು ಕಾಲ ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿಬಿಟ್ಟು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡಮ್ಮ ಅಂತ ಅಂದಾಗ ಶಾರದಾ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಆಶೀರ್ವಾದನ ತಗೋತಾ ಇರ್ತಾಳೆ. ಹಾಗೆ ಒಂದ್ ಕಡೆ ಜ್ಯೋತಿಕಾ ಪಾರಿಜಾತ ಪಾಲಾಕ್ಷನ ಮೀಟ್ ಮಾಡೋಕ್ಕೆ ಅಂತ ಬಂದಿರಬೇಕಾದ್ರೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಅದು ಹೆಂಗಮ್ಮ ಮದುವೆ ಗಂಡು ಬಂದಿದ ತಕ್ಷಣನೇ ಮದುವೆ ಆಗಲ್ಲ ಅಂತ ಹೆಂಗೆ ಓಡೋದ ಅಂತ ಅಂದಾಗ, ಮುಕ್ಕೊಂಡು ನನಗೂ ಅದೇ ಗೊತ್ತಾಗ್ತಿಲ್ಲ, ಏನು ಗೊತ್ತಾ ನಾನು ಅಷ್ಟೆಲ್ಲ ಹೇಳಿದ್ರು ಸಹ ಇಲ್ಲ ಅವ್ರನ್ನೇ ಮದುವೆ ಆಗೋದು ಅಂತ ಅಂತಿದ್ದ, ಅದೇ ನಮ್ಮ ಗೋಲ್ಡ್ ಇದ್ದಾಳಲ್ಲ ಅದೇನು ಹೇಳಿದ್ಲು ನನಗಂತೂ ಗೊತ್ತಿಲ್ಲ, ಏನು ಎದುರಿಸಿದ್ಲು ಅಂತಲೂ ಗೊತ್ತಿಲ್ಲ, ಬಂದಿದೆ ಗುಡುಗುಡು ಅಂತ ಮದುವೆ ಬೇಡ ಬನ್ನಿ ಅಪ್ಪ ಅಮ್ಮ ಹೋಗೋಣ ಅಂತ ಕರ್ಕೊಂಡೆ ಹೋಗ್ಬಿಟ್ಟ ಕಣೋ, ನಮ್ಮ ಗೋಲ್ಡಿ ಅಂದರೆ ಕಮ್ಮಿನ, ಎಷ್ಟಾರಾಗಲಿ ನನ್ನ ಮೊಮ್ಮಗಳು ಅಂತ ಅನ್ಬೇಕಾದ್ರೆ, ಇಲ್ಲಮ್ಮ ನನ್ನ ಮಗಳಲ್ವ ಅದಕ್ಕೋಸ್ಕರ ನನ್ನಷ್ಟೇ ಬುದ್ಧಿ ಅಂತ ಅನ್ಬೇಕಾದ್ರೆ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಮತ್ತು ಪಾಲಾಕ್ಷ ಸೂಪರ್ ಮಗಳೇ ನೀನು, ಯಾವ ಗಂಡು ಬಂದ್ರೂ ಇದೇ ರೀತಿ ಮ್ಯಾನೇಜ್ ಮಾಡು, ಅವರಿಗೆ ಹುಡುಕಿ ಹುಡುಕಿ ಸಾಕಾಗಬೇಕು, ಆ ಶಿವನಾರಾಯಣ ಕೊರಗೋದು ನೋಡಿ ನಾನು ತುಂಬ ಖುಷಿ ಪಡಬೇಕು ಅಂತ ಅನ್ಬೇಕಾದ್ರೆ ಆ ಶಿವನಾರಾಯಣ ಕತೆನ ಬಿಡು ಆಯ್ತಾ, ಈಗ ದಶರಥನೇ ದೊಡ್ಡ ಕಂಟಕ ನಮಗೆ ದೊಡ್ಡ ಮುಳ್ಳಾಗಿದ್ದಾನೆ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಅದೇನೋ ಹೇಳ್ತಾರಲ್ಲ, ದೇವ್ರು ಕೊಟ್ಟರು ಪೂಜಾರಿ ಕೊಡಲ್ಲ ಅಂತ ಅಂದಾಗೆ ಆ ಶಿವನಾರಾಯಣ ಸುಮ್ಮನೆ ಇದ್ರು ಈ ದಶರಥ ಮದುವೆ ಮಾಡೇ ಮಾಡ್ತೀನಿ ಅಂತ ಕೂತ್ಬಿಟ್ಟಿದ್ದಾನೆ ಅಂತ ಅಂದಾಗ, ನನಗೆ ತುಂಬ ಚೆನ್ನಾಗಿ ಗೊತ್ತು ಅಮ್ಮ, ಏನು ಗೊತ್ತಾ, ಜ್ಯೋತಿಕ ಹೇಗಿದ್ರು ಅವಳ ಮಗಳಲ್ಲ ಅಂತ ಅವನಿಗೆ ಗೊತ್ತಾಗಿದೆ ಅಲ್ವಾ, ಹೇಗಾದರೂ ಮಾಡಿ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಮಾಡ್ತಾ ಇದ್ದಾನೆ. ನೀವೆಲ್ಲ ತಲೆ ಕೆಡಿಸ್ಕೋಬೇಡಿ, ಅವ್ನಿಗೆ ಏನು ಮಾಡಬೇಕು ಅದನ್ನು ಮಾಡ್ತೀನಿ, ಖಂಡಿತ ಮದುವೆನ ಮಾಡಬಾರ್ದು ಆ ರೀತಿ ಮಾಡ್ತೀನಿ ಅಂತ ಅಂದಾಗ, ಅದೆಲ್ಲ ಇರಲಿ ಫಸ್ಟು, ಹಾಗೆ ಫೋನ್ ಕತೆ ಏನು, ಏನಾದರೂ ಗೊತ್ತಾದರೆ ನಾವೆಲ್ಲ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ ಅಂತ ಅಂದಾಗ, ಚಿಂತೆ ಮಾಡಬೇಡ ಮಗಳೇ, ಆ ಫೋನ್ನ ಹುಡುಕೋ ವ್ಯವಸ್ಥೆನ ಮಾಡೋಕ್ಕೆ ಒಂದು ದಾರಿ ಇದೆ ಅಂತ ಪಾಲಾಕ್ಷಿ ಹೇಳ್ತಾ ಇರ್ತಾನೆ. ಕೆಟ್ಟಾಗಿರೋ ಮನೇಲೆ ಆ ಸಿದ್ದು ಶಾರದಾ ಇರೋದು ಅಂತ ಅಂದಾಗ ವಾಟ್ ಅಂತ ಜ್ಯೋತಿಕಾ ಶಾಕಾಗಿ ನಿಂತ್ಕೊಬಿಡ್ತಾ ಇರ್ತಾಳೆ. ಏನು ಹೇಳ್ತಿದಾರೆ ಅಪ್ಪ ಅಂತ ಅಂದಾಗ, ಹೌದಮ್ಮ ಅರಮನೆಯಲ್ಲಿ ಇರಬೇಕಾಗಿದ್ದಾರೆ ಅವರು, ಇವಾಗ ಈ ಮನೇಲೇ ಬಾಡಿಗೆಗೆ ಹೋಗಿದ್ದಾರೆ ಅಂತ ಅಂದಾಗ, ಈ ಕಡೆ ಪಾರಿಜಾತ ಆಗಬೇಕಾಗಿದ್ದು ಅವಳೇನು ಕಮ್ಮಿ ಮೆರೆದ್ಲಾ ಶಾರದಾ, ಅದಕ್ಕೆ ನೋಡು ಎಂಥ ಮನೇಲಿದ್ದಾಳೆ ಅಂತ ಆಡ್ಕೋತಿರ್ಬೇಕಾದ್ರೆ, ಅದೆಲ್ಲ ಸರಿ, ಆ ಮನೇಲಿ ಫೋನ್ ಇದ್ದರೆ ಹೆಂಗೋ ತೊಗೊಳ್ಳೋದು ಅಂತ ಅಂದಾಗ, ನನಗೂ ಅದೇ ಕನ್ಫ್ಯೂಷನ್ ಆಗ್ತಿದೆ, ಆದರೆ ನಮ್ಮ ಮನೆಯಿಂದ ಅವ್ರ ಮನೆಗೆ ಸ್ವಲ್ಪ ದೂರನೇ ಇರೋದು, ಎರಡಕ್ಕೆಲ್ಲ ಒಂದು ಪ್ಲಾನು ಮಾಡಿದ್ದೀನಿ ಅಂತ ಪಾರಿಜಾತನಿಗೆ ಪಾಲಾಕ್ಷ ಹೇಳ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಆರ್ತಿನ ದೂರ ಕರ್ಕೊಬಂದ್ಬಿಟ್ಟು ಸಿದ್ದು ಮಾತಾಡ್ತಾ ಇರ್ತಾನೆ. ಮನೆಯವರೆಲ್ಲ ಹೇಗಿದ್ದಾರೆ, ಅಮ್ಮ ನನ್ನ ಬಗ್ಗೆ ಕೊರಗ್ತಾ ಇದ್ದಾರಲ್ವ ಅಂದಾಗ, ಅದಿದ್ದಿದ್ದೇ ಬಿಡು ಅಣ್ಣ, ಇನ್ನೊಂದು ವಿಷಯ ಗೊತ್ತಾ, ಜ್ಯೋತಿಕನಿಗೆ ಇವತ್ತು ಗಂಡನ ಕಡೆಯವ್ರು ಬರ್ತಾಯಿದ್ರು, ಮದುವೆ ಆಗ್ತೀನಿ ಅಂತ ಹೇಳಿದ್ಲು ಅಂತ ಅಂದಾಗ ಸಿದ್ದಕ್ಕೆ ತುಂಬ ಖುಷಿ ಆಗ್ತಿರುತ್ತೆ. ಏನೋ ಜ್ಯೋತಿಕಾ ಮದುವೆ ಆಗ್ತೀನಿ ಅಂತ ಹೇಳಿದ್ಲ, ಒಟ್ಟಾರೆ ಫೈನಲಿ ಅವಳು ಒಪ್ಕೊಂಡ್ರೆ ಅಷ್ಟೇ ಸಾಕು, ಎಲ್ಲರೂ ಖುಷಿಯಾಗಿದ್ದರೆ ಅಷ್ಟೇ ಸಾಕು, ನನಗೊಂದು ಗಿಲ್ಟ್ ಇತ್ತು, ಅವಳಿಗೇನಾದರೂ ನಾನು ಅನ್ಯಾಯ ಮಾಡಿದ್ರೆ ನನ್ನ ಗಿಲ್ಟ್ ಇತ್ತು ಅಂತ ಅನ್ಬೇಕಾದ್ರೆ, ಏನಣ್ಣ ನಿನಗೆ ಜ್ಯೋತಿಕಾ ಬಗ್ಗೆ ಗಿಲ್ಟ್ ಇದೆಯಾ ಅಂತ ಕೇಳ್ತಾ ಇರ್ತಾಳೆ. ಗಿಲ್ಟ್ ಅಂತ ಅಲ್ಲ, ಆದರೆ ಏನು ಗೊತ್ತಾ, ಚಿಕ್ಕ ವಯಸ್ಸಿಂದಲೂ ಇಬ್ಬರು ಒಟ್ಟಿಗೆ ಬೆಳೆದಿದ್ವಿ, ನೀನು ಹೇಗೋ ನನ್ನ ಮನಸ್ಸಲ್ಲಿ ಅವಳಿಗೂ ಅದೇ ಸ್ಥಾನ ಇದೆ, ಆದರೆ ಅದನ್ನು ಅವಳು ಅರ್ಥ ಮಾಡ್ಕೋತಾ ಇಲ್ಲ, ಮನೆಯವರು ಸಹ ನನ್ನ ಅರ್ಥ ಆಗ್ತಿಲ್ಲ, ಅರ್ಥನೇ ಮಾಡ್ಕೋತಿಲ್ಲ, ಬಿಟ್ಟಾಕು ಒಟ್ಟಾರೆ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಸಿದ್ದು ಹೇಳ್ತಾ ಇರ್ತಾನೆ.
ಹಾಗೆ
ಮತ್ತೆ ಆರ್ತಿ ಸೈಲೆಂಟಾಗಿ ನಿಂತಿರ್ಬೇಕಾದ್ರೆ ಏನಾಯಿತು, ಯಾಕೆ ಹಿಂಗೆ ನಿಂತಿದ್ಯಾ ಅಂತ ಅಂದಾಗ, ಒಂದು ಮಾತು ಕೇಳಲ್ಲ, ಆವಾಗಲೇ ಅದಕ್ಕೆ ಎದುರು ಬೇಜಾರು ಮಾಡ್ಕೋತಾರೆ ಅಂತ ನಾನು ದೂರ ಕರ್ಕೊ ಬಂದಿದ್ದೀನಿ ಅಂತ ಅನ್ಬೇಕಾದ್ರೆ, ನಮ್ಮ ಹತ್ರ ಫಾರ್ಮಾಲಿಟೀಸ್ ಯಾಕೆ ಅದೇನು ಕೇಳು ಅಂತಂದಾಗ, ಈ ಮನೆ ಓಕೆನಣ್ಣ ನಿನಗೆ, ಈ ಧೂಳು, ಈ ಜಾಗ, ಈ ಸದ್ದು, ಈ ಗಲಾಟೆ ಇದೆಲ್ಲ ನಿನಗೆ ಅಡ್ಜಸ್ಟ್ ಆಗುತ್ತಾ ಅಂತ ಅಂದಾಗ, ಯಾಕೆ ಆರ್ತಿ ಈ ರೀತಿ ಕೇಳ್ತಿದ್ಯಾ ಅಂತ ಅಂದಾಗ, ಅಂಥ ಮನೇಲಿ ಹುಟ್ಟಿ ಬೆಳೆದು ಇಲ್ಲಿದೆಯಲ್ಲ ಅಣ್ಣ, ಒಂದೆರಡು ದಿನ ಓಕೆ ಆದರೆ ಇಲ್ಲೇ ಲೈಫ್ ಲಾಂಗ್ ಇರಬೇಕಲ್ಲ ಅಂತ ಅಂದಾಗ, ಏನು ಮಾಡೋಕ್ಕಾಗಲ್ಲ, ಮನೆ ಚೆನ್ನಾಗಿದೆ ಅಲ್ವಾ, ನನಗೂ ಇಷ್ಟ ಆಯಿತು ಅಂತ ಅಂದಾಗ, ಅಣ್ಣ ಪ್ಲೀಸ್ ಸುಳ್ಳು ಹೇಳ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಶಾರದಗೋಸ್ಕರ ನಾನು ಖಂಡಿತ ಇದ್ದೇ ಇರ್ತೀನಿ, ನಾನೊಂದೆರಡು ದೊಡ್ಡ ಮನೆನ ನೋಡಿದೆ, ಆದರೆ ಶಾರದವ್ರಿಗದು ಅಡ್ಜಸ್ಟ್ ಆಗಲಿಲ್ಲ, ಅವ್ರು ಇದೇ ಮನೆ ಬೇಕು ಅಂತ ಅಂದರು, ನನ್ನಿಂದ ಅವ್ರಿಗೆ ತುಂಬ ಅನ್ಯಾಯ ಆಗಿದೆ, ಹಾಗೆ ತುಂಬ ಬೇಜಾರು ಆಗಿದೆ, ಅದಕ್ಕೋಸ್ಕರ ಅವ್ರಿಗೆ ಬೇಜಾರಾಗಬಾರ್ದು ಅಂತ ನಾನಿಲ್ಲಿದ್ದೀನಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ತನ್ನ ಮನಸ್ಸಲ್ಲಿ ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ, ನಾನೇನೋ ಈ ಮನೇಲಿ ಹೇಗೆ ಇರ್ತೀನಿ, ಆದರೆ ಈ ಸದ್ದು ಗಲಾಟೆಯಿಂದ ದೀಪನ ಆರೋಗ್ಯಕ್ಕೆ ಏನಾದರೂ ತೊಂದರೆ ಆಗದಿದ್ದರೆ ಅಷ್ಟೇ ಸಾಕು ಆರ್ತಿ, ಆ ಮನೇಲಂತೂ ಸದ್ದಾಗಬಾರ್ದು ಅಂತ ಏನೇನೋ ಪ್ಲ್ಯಾನ್ ಮಾಡಿ ನಾನು ಮನೇನ ಆಲ್ಟ್ರೇಷನ್ ಮಾಡಿಸ್ದೆ, ಆದರೆ ಇಲ್ಲಿ ಏನು ಮಾಡೋದು, ಅದೇ ನನಗೆ ಚಿಂತೆ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಆರ್ತಿ ಮಾತ್ರ ಬೇಜಾರಿಂದ ಹಾಗೆ ನೆನ್ಕೋತಾಳೆ. ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದಾಗುತ್ತೆ ಅಂತ ಆರ್ತಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೇನೊಂದು ಕಡೆ ಶಾರದಾ ಮತ್ತೆ ಅನುಸು ಇಬ್ಬರು ಮನೆ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ದೀಪು ಬರ್ತಾಳೆ. ಅಮ್ಮ ಈ ಫೋಟೋ ಎಲ್ಲಣ್ಣ ಅಂತ ಅಂದಾಗ, ಕೊಡು ಬಂಗಾರ ನಾನು ಇಲ್ಲಿ ಇಡ್ತೀನಿ, ನೀನಾದರೆ ಓದ್ಕೊ ಹೋಗು ಅಂತ ಅಂದಾಗ, ಯಾಕಮ್ಮ ನಾನು ನಿನಗೆ ಸಹಾಯ ಮಾಡ್ತೀನಿ, ದೊಡ್ಡೋರು ಕೆಲಸ ಮಾಡಬೇಕಾದ್ರೆ ಚಿಕ್ಕವ್ರು ಸಹಾಯ ಮಾಡಬೇಕಂತ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದಾರೆ ಅಂತ ಅಂದಾಗ ಫಸ್ಟು ಹೋಮ್ವರ್ಕ್ ಎಲ್ಲ ಮಾಡಿ ಓದ್ಕೊಂಡು ಬಾ, ಆಮೇಲೆ ಸಹಾಯ ಮಾಡು ಅಂತ ಅಂದಾಗ ಸರಿ ಅಮ್ಮ ಅಂತ ಹೋಗ್ತಾ ಇರ್ತಾಳೆ. ಹಾಗೆ ಅನಸೂಯೆ ಕೇಳ್ತಾ ಇರ್ತಾಳೆ, ಅಲ್ಲ ಶಾರದಾ ನಾನು ನೋಡ್ತಾ ಇದ್ದೀನಿ, ಏನಕ್ಕಮ್ಮ ಡಲ್ಲಾಗಿದೆಯಾ, ಹೇಗಿದ್ರೂ ಮನೆಗೆ ಇದೆಯಲ್ವಾ, ಒಂದು ಸೂರು ಸಿಕ್ಕಿದೆಯಲ್ಲ, ನೆಮ್ಮದಿಯಾಗಿರು ಅಂತ ಅನ್ಬೇಕಾದ್ರೆ ನಮಗೇನೋ ಇದು ಅಭ್ಯಾಸ ಆಗಿದೆ ಅಮ್ಮ, ಹಾಗೆ ಮನೆ ಸಿಕ್ಕಿ ಸಿಕ್ಕಿದೆಯಲ್ಲ ಅಂತ ನೆಮ್ಮದಿನೂ ಸಹ ಇದೆ. ಆದರೆ ಸಿದ್ಧ ಸರ್ ಅಮ್ಮ ಅಂತ ಅರಮನೇಲಿ ಹುಟ್ಟಿ ಬೆಳೆದು ನಮ್ಮ ಜೊತೆ ಇರೋದು ಅವ್ರಿಗೆ ಏನು ಚಂದ ಹೇಳಿ ಅಂತ ಅನ್ಬೇಕಾದ್ರೆ ನೀನು ಏನೇ ಅಂದರೂ ಅವರು ನಿನ್ನನ್ನು ಬಿಟ್ಟು ಹೋಗಲ್ಲ, ನೀನು ಮಾತ್ರ ಬೇಜಾರು ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.